Hi, welcome back to my channel. ನಾನು ಅಶು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೇ ಪೂಜೆ ಮುಗಿಸ್ಕೊಂಬಿಡೋಣ ಅಂತ ಬೆಳಗ್ಗೆನೇ ಪೂಜೆ ಮುಗಿಸ್ಕೊತಾ ಇದ್ದೀನಿ. ಬೆಳಗ್ಗೆ ಇವತ್ತು ಸಿಂಪಲ್ಲಾಗಿ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಉಪ್ಪಿಟ್ಟು ಮಾಡಿದ್ದೆ. ಇನ್ನು ಹಸ್ಬೆಂಡ್ಗೂ ಡ್ಯೂಟಿ ಇತ್ತು, ಅವರು ಕೂಡ ಉಪ್ಪಿಟ್ಟೆ ತೊಗೊಂಡೋಗ್ತೀನಿ, ಮಧ್ಯಾಹ್ನ ನಾನು ಅಲ್ಲಿ ಹೊರಗಡೆ ಏನಾದರೂ ತಿನ್ಕೊತೀನಿ ಅಂತ ಅಂದರು. ಅದಕ್ಕೆ ಬೇಗ ಬೇಗ ಪೂಜೆ ಎಲ್ಲ ಮುಗಿಸೋಣ ಅಂತ ನಾನು ಕೂಡ ಮಕ್ಕಳಿಗೆಲ್ಲ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಿ ಮಕ್ಕಳನ್ನೆಲ್ಲ ಕಳಿಸ್ಬಿಟ್ಟು ಆಮೇಲೆ ನಾನು ಮಿಕ್ಕಿದ್ದು ಏನಾಯ್ತು ಅಡುಗೆ ಮಾಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಫಸ್ಟು ಪೂಜೆ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ಹೊಸ್ಲು ತೊಳ್ಕೊತಾ ಇದ್ದೀನಿ. ನಿಮ್ಗೆ ಆಶ್ಚರ್ಯ ಆಗ್ತಾ ಇರ್ಬೋದು, ಇವ್ರೇನಿದು ಒಳಗಡೆ ಕೂತ್ಕೊಂಡು ಹೊಸ್ಲು ತೊಳಿತಾ ಇದ್ದಾರಲ್ಲ ಅಂತ. ಆದರೆ ಕೆಲವೊಬ್ಬರು ಹೇಳ್ತಾರೆ ಈ ನಡುವೆ ಒಳಗಡೆಯಿಂದ ಕೂತ್ಕೊಂಡು ಹೊಸ್ಲು ತೊಳೆಯೋದ್ರಿಂದ ತುಂಬಾ ಶುಭ ಫಲಗಳು ಸಿಗುತ್ತೆ ಅಂತ. ಅದಕ್ಕೆ ನಾನು ಈ ವಾರದಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಮಂಗಳವಾರ ಶುಕ್ರವಾರ ಈ ಒಂದು ಅಭ್ಯಾಸನ ಮಾಡ್ಕೊಳ್ಳೋಣ ಅಂತ, ಅಂದರೆ ಒಳಗಿಂದನೇ ಕೂತ್ಕೊಂಡು ಹೊಸ್ಲು ತೊಳೆಯೋಣ ಅಂತ. ಇನ್ನು ಬಾಕಿ ದಿನಗಳಲ್ಲೆಲ್ಲ ಎಲ್ಲ ದಿನಗಳಲ್ಲೂ ಹೊರಗಡೆ ತೊಳ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಒಂದು ರಿಸಲ್ಟ್ ಸಿಗುತ್ತೆ ಅಂತ. ಅದು ರಿಸಲ್ಟ್ ಸಿಕ್ಕಾದಮೇಲೆ ನಾನು ಹೇಳ್ತೀನಿ. ಇನ್ನು ಹೊಸ್ಲಿಗೆಲ್ಲ ನೀಟಾಗಿ ತಾರಿಸಿ ರಂಗೋಲಿ ಬಿಡ್ತಾಯಿದ್ದೀನಿ. ನನಗಷ್ಟು ತುಂಬ ವಿಭಿನ್ನವಾಗಿ ರಂಗೋಲಿ ಎಲ್ಲ ಬಿಡೋಕ್ಕೆ ಬರಲ್ಲ, ನನಗೆ ಬಿಡೋಕ್ಕೆ ಬರೋದೇ ಈ ರೀತಿ ರಂಗೋಲಿಗಳು. ಇನ್ನು ಪೂಜೆಗೆಲ್ಲನೂ ಕೂಡ ರೆಡಿ ಮಾಡಿ ಸಿದ್ಧತೆ ಮಾಡಿ ಇಟ್ಕೊಂಡಿದ್ದೆ. ಇನ್ನು ದೀಪ ಅಂಟಿಸ್ಬಿಡೋಣ ಅಂತ ದೀಪನೂ ಕೂಡ ಅಂಟಿಸ್ತಿದ್ದೆ. ನನಗೆ ಈ ಶುಕ್ರವಾರ ಟೈಮಲ್ಲಿ ಬೆಳಗ್ಗೆ ಟೈಮಲ್ಲೇ ಪೂಜೆ ಮುಗಿಸ್ಕೊಂಬಿಟ್ರೆ ಏನೋ ಒಂಥರ ಖುಷಿ. ಅಂದರೆ ಈಗ 9 ಗಂಟೆ ಒಳಗಡೆ ಪೂಜೆ ಮುಗಿಸ್ಕೊಬೇಕು ಶುಕ್ರವಾರ, ಇಲ್ಲ ಅಂತಂದರೆ 12 ಗಂಟೆ ಮೇಲೆ ಪೂಜೆ ಮಾಡಬೇಕಾಗೋದಿರುತ್ತೆ. ಮತ್ತು ಹಸ್ಬೆಂಡು ಕೂಡ ನಾನ್ ವೆಜ್ ತಂದಿಟ್ಬಿಟ್ಟಿದ್ರು, ಅದಕ್ಕೆ ಬೇಗ ಬೇಗ ಮುಗಿಸ್ಕೊಂಬಿಡೋಣ ಅಂತ ನಾನು ಕೂಡ ಪೂಜೆ ಮುಗಿಸ್ಕೊಂಡೆ. ಇನ್ನು ಚಿಕ್ಕವಳು ಇನ್ನೂ ಸ್ಕೂಲ್ಗೆ ಹೊರಟಿರಲಿಲ್ಲ, ಅವಳು ಕೂಡ ಮಂಗಳಾರತಿ ತೊಗೊಂಡ್ಲು. ನಾನು ಮಂಗಳಾರತಿ ತೊಗೊಂಡು ಸಮಾಧಾನವಾಗಿ ದೇವರ ಅಷ್ಟೋತ್ತರಗಳನ್ನೆಲ್ಲ ಓದ್ತಾ, ಹಾಗೆ ಕೆಲವೊಂದು ಮಂತ್ರಗಳು ಓದೋದಿರುತ್ತೆ, ಅದನ್ನು ಕೂಡ ಓದಿ ಪೂಜೆನ ಸಂಪೂರ್ಣವಾಗಿ ಮುಗಿಸ್ದೆ. ಇನ್ನೂ ಒಂಥರ ಈಗ ಮನ್ಸಿಗೆ ಸಮಾಧಾನ ಫೀಲ್ ಸಿಕ್ತು. ಇನ್ನು ಪಾಪು ಕೂಡ ಸ್ವಲ್ಪ ಟೈಮ್ ಮಲಗಿದ್ದ, ಅಡುಗೆ ಮಾಡೋಷ್ಟ್ರಲ್ಲಿ ಎದ್ದರೂ ಎದ್ದೇಳ್ಬೋದು. ಅಷ್ಟರಲ್ಲಿ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಎದ್ದೇಳ್ತಾನೋ ಏನೋ ಅಂತ. ಇನ್ನು ಹಸ್ಬೆಂಡ್ ಚಿಕನ್ ತೊಗೊಂಡು ಬಂದಿಟ್ಟೋಗಿದ್ರು. ಇನ್ನು ಅವ್ರು ಡ್ಯೂಟಿಗೆ ಹೋಗ್ತಾರೆ, ಇನ್ನು ಅವ್ರು ಏನಿದ್ರು ನಾಳೆನೇ ಬರೋದು. ಅದರಿಂದ ಮನೇಲಿ ಮಾವನವರು, ನಾವು, ಮಕ್ಕಳು ಅಷ್ಟೇ. ಏನು ಮಾಡೋಣ ಅಂತ ಅಂದ್ಕೊತಾ ಇದ್ದೆ. ಪೂಜೆ ಎಲ್ಲ 9 ಗಂಟೆಗೆ ಮುಗ್ದೋಯ್ತು. ಇನ್ನು ದುಹಿತಾ ಕೂಡ ಸ್ಕೂಲ್ಗೆ ಹೋದ್ಲು. ಇನ್ನು ಶ್ರೀ ಕೂಡ ಇನ್ನು ಮಲಗಿದ್ದ. ಜೇಮ್ಸ್ಗೆ ಕಾಲು ತೊಗೊಂಡು ಬಂದಿದ್ದರು. ಅವನಿಗೆ ಫಸ್ಟು ಕಾಲು ಬೇಯೋಕ್ಕಿಟ್ಬಿಡೋಣ ಅಂತ ಅಂದ್ಬಿಟ್ಟು ಅವನಿಗೆ ಸ್ವಲ್ಪ ಅರಿಶಿನ ಹಾಕಿ ಬೇಯೋಕ್ಕಿಟ್ಟೆ. ಇನ್ನು ಇಲ್ಲಿ 1.5 kg chicken ಇದೆ ಅಂತ ಅನ್ನಿಸ್ತು. ಮತ್ತು ಗುಂಡ್ಕಾಯಿ, ಲಿವರೆಲ್ಲ ಜಾಸ್ತಿ ಹಾಕಿದರು. ಅದಕ್ಕೆ ಒಂದು 3 ಐಟಮ್ ಮಾಡೋಣ ಅಂತ ಅಂದ್ಕೊಂಡೆ. ಮಕ್ಕಳಿಗೆ ಸಂಜೆ ಮೇಲೆ ಬಂದಾಗ ಬಿಸಿ ಬಿಸಿ ಕಬಾಬ್ ಹಾಕ್ಕೊಡೋಣ ಅಂತ ಸ್ವಲ್ಪ ಕಬಾಬ್ ಹಾಕೋಣ, ಒಂದು ಸ್ವಲ್ಪ ಬಿರಿಯಾನಿ ಮಾಡೋಣ, ಇನ್ನೊಂದು ಸ್ವಲ್ಪ ಹಾಕಿ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇಷ್ಟರಲ್ಲೂ. ಈಗ ನಾನೀಗ ಬಿರಿಯಾನಿಗೆ ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಈಸಿಯಾಗಿ ಕ್ವಿಕ್ಕಾಗಿ ಬೇಗ ಮಾಡ್ಕೊಳ್ಳೋ ಅಂಥ ಒಂದು ರೆಸಿಪಿ ಇದು. ಬಿರಿಯಾನಿಗೆ ತುಂಬ ಮಸಾಲೆ ಹಾಕೋ ಅವಶ್ಯಕತೆ ಇರಲ್ಲ. ಈ ರೀತಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಚಿಕನ್ನ ಕಟ್ ಮಾಡಿಸ್ಕೊಂಡಿರಬೇಕು. ಸ್ವಲ್ಪ ಚಿಕನ್ ಹಾಕ್ಕೊಂಡಿದ್ದೀನಿ. ಈಗ ನಾನು ಅದಕ್ಕೆ 1.5 ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನು ಚಿಕನ್ ಮಸಾಲ ಪೌಡರ್ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಚಕ್ಕೆ ಲವಂಗ ಪೌಡರು, ಇನ್ನು ಒಂದು ಸ್ಪೂನು ಧನಿಯಾ ಪೌಡರು, ಮತ್ತು ಗಟ್ಟಿ ಮೊಸರು ಮನೇಲೇ ಮಾಡಿಟ್ಕೊಂಡಿರೋ ಅಂಥ ಮೊಸರು ರಾತ್ರಿಯೇ ಎಪ್ಪಾಕಿಟ್ಕೊಂಡಿದ್ದೆ. ನಮ್ಮ ಮನೆಯಲ್ಲಿ ನಾಯಿ ಇದೆ, ಅಂದರೆ ಅವನಿಗೆ ನಾವು ಜೇಮ್ಸ್ ಅಂತ ಹೆಸರಿಟ್ಟಿದ್ದೀವಿ. ಅವನಿಗೆ ಪ್ರತಿನಿತ್ಯ ಮೊಸರನ್ನ ಕೊಡಲೇಬೇಕು. ಮತ್ತು ಈ ರೀತಿ ವಾರದಲ್ಲಿ 3 ಸಲ ಅವನಿಗೆ ತಲೆ ಕಾಲು ಕೂಡ ಕೊಡ್ತೀವಿ. ದೋಸೆ, ರೊಟ್ಟಿ ಈ ರೀತಿ ಅವನಿಗೆ ಮಾಡಿ ಕೊಡ್ತಾ ಇರ್ತೀವಿ. ಅದರಿಂದ ಅವನಿಗೆ ಮೊಸರು ಅವಶ್ಯಕತೆ ಜಾಸ್ತಿ ಇರುತ್ತೆ. ಅದಕ್ಕೆ ರಾತ್ರಿಯೇ ಹಾಲನ್ನ ಕಾಯಿಸಿ ಹೆಪ್ಪಾಕಿಟ್ಕೊಂಡಿದ್ದೆ, ಗಟ್ಟಿ ಮೊಸರಾಗಿತ್ತು. ಈಗ ರುಚಿಗೆ ತಕ್ಕಷ್ಟು ಉಪ್ಪಾಕಿ ನೀಟಾಗಿ ಮಿಕ್ಸ್ ಮಾಡಿ ನಾನಿಲ್ಲಿ ಈರುಳ್ಳಿ, ಟೊಮೆಟೊ, ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಅದು ಕೂಡ ನೆಂದಿರುತ್ತೆ. ಇಲ್ಲಿ ಚಿಕನ್ ಸಾರು ಮಾಡ್ಕೊಂಬಿಡೋಣ ಅಂತ ಒಂದು ಚಿಕ್ಕ ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಟು ಬರೀ ಲಿವರ್ ಮತ್ತು ಗುಂಟ್ಕಾಯಿ ಒಂದು 3-4 ಪೀಸ್ ತೊಗೊಂಡಿದ್ದೀನಿ ಅಷ್ಟೇ. ಏನಕ್ಕೆ ಅಂದರೆ ಸಾರಲ್ಲಿ ಅಷ್ಟು ಪೀಸ್ ತಿನ್ನೋಕ್ಕೆ ಯಾರೂ ಲೈಕ್ ಮಾಡಲ್ಲ. ಕಬಾಬ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ತೊಗೊಂಡು ಸಾರು ಅಳತೆಯಾಗೆ ಮಾಡ್ಕೊತಾ ಇದ್ದೀನಿ. ಅತ್ತೆನೂ ಕೂಡ ಇಲ್ಲ, ನಾವು ನಾವೇ ಇರೋದ್ರಿಂದ ಜಾಸ್ತಿ ಮಾಡ್ಕೊಳಕ್ಕೆ ಹೋಗ್ತಿಲ್ಲ. ಇನ್ನು ಅದು ಪಕ್ಕದ ಸ್ಟವ್ಗೆ ಎತ್ತಿಟ್ಟು ಈಗ ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದು 3ರಿಂದ 4 ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಮರಾಠಿ ಮೊಗ್ಗಾಗಲಿ ಅನಾನಸು ಆಗಲಿ ನಾನು ಏನನ್ನೂ ಬಳಸ್ಕೊತಾ ಇಲ್ಲ. ಈಗ ಅದಕ್ಕೆ ನಾನು 1.5 ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಅದು ಗೋಲ್ಡನ್ ಕಲರ್ ಆದಮೇಲೆ ಇಲ್ಲಿ ಇದು ಟೊಮೊಟೊ ಕೂಡ ನಾನು 1.5 ಟೊಮೆಟೊ ತೊಗೊಂಡಿದ್ದೀನಿ. ಸ್ವಲ್ಪ ಪುದೀನ ಸೊಪ್ಪು ಕೂಡ ಹಾಕ್ಕೊತೀನಿ. ಈಗ ಅಷ್ಟರಲ್ಲಿ ನಾವು ಇಲ್ಲಿ ಸಾಂಬಾರಿಗೆ ಮಸಾಲೆ ಮಾಡ್ಕೊಂಬಿಡೋಣ ಅಂತ ಮಸಾಲೆ ಮಾಡ್ಕೊತಾ ಇದ್ದೀನಿ. ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಅದಕ್ಕೆ ಮಟನ್ ಸಾಂಬಾರು ಪೌಡರ್ ಹಾಕ್ಕೊತೀನಿ. ನಾನು ಈ ರೆಸಿಪಿನ ತುಂಬ ವ್ಲಾಗ್ಗಳಲ್ಲಿ ತೋರಿಸಿದ್ದೀನಿ. ಡಿಫ್ರೆಂಟಾಗಿ ಈಸಿಯಾಗಿ ಮಾಡ್ಕೋಬೋದು. ಈಗ ನನ್ನ ಮಗಳು ಕೂಡ ಸ್ಕೂಲ್ಗೆ ಹೊರಟ್ಲು. ನಾನು 9 ಗಂಟೆಗೆ ಅಡುಗೆ ಸ್ಟಾರ್ಟ್ ಮಾಡಿದ್ದಕ್ಕೆ 10 ಗಂಟೆ ಒಳಗಡೆ ಎಲ್ಲ ಅಡುಗೆ ಮುಗ್ದೇ ಹೋಯಿತು. ಈಗ ನಾನು ಒಂದು ಈರುಳ್ಳಿ 1.5 ಸ್ಪೂನ್ ಆಗೋಷ್ಟು ನಾನು ಮಟನ್ ಸಾಂಬಾರು ಪೌಡರ್ ತೊಗೊಂಡಿದ್ದೀನಿ. ಅದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಈಗ ಇಲ್ಲಿ ಮೆತ್ತಗೆ ಕೂಡ ಆಗಿತ್ತು ಟೊಮೆಟೊ ಕೂಡ. ಅದಕ್ಕೆ ನಾನು ಸ್ವಲ್ಪ ಇಲ್ಲಿ ಪುದೀನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ನೀವು ಪಾಲಕ್ ಇತ್ತು ಅಂತಂದರೆ, ಮೆಂತ್ಯ ಇತ್ತು ಅಂತಂದರೂ ಕೂಡ ಹಾಕ್ಕೊಬೋದು. ಸೊಪ್ಪು ಹಾಕ್ಕೊಂಡಷ್ಟು ಪಲಾವ್ ತುಂಬ ಚೆನ್ನಾಗಿರುತ್ತೆ. ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಆಗಲೇ ಮಾಡಿಟ್ಟಿದ್ದ ಚಿಕನ್ ಮ್ಯಾರಿನೇಟ್ ಇತ್ತು ನೋಡಿ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ಹಾಕಿ ನಾವು ಒಂದು 10 ನಿಮಿಷ ಬೇಯಕ್ಕೆ ಬಿಡಬೇಕು. ಅದು ನೀಟಾಗಿ ಕಂಪ್ಲೀಟಾಗಿ ಈಗ ಚಿಕನ್ಗೆಲ್ಲನೂ ಹಿಡ್ದಿರುತ್ತೆ, ಉಪ್ಪು ಖಾರ ಪ್ರತಿಯೊಂದು ಹಿಡ್ದಿರುತ್ತೆ. ಎಣ್ಣೆಯಲ್ಲಿ ಮತ್ತೆ ಹಿಡಿಸೋದ್ರಿಂದ ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ. ಇನ್ನಿಲ್ಲಿ ಚಿಕನ್ ಸಾಂಬಾರಿಗೂ ಕೂಡ ನೀರು ಕಂಪ್ಲೀಟಾಗಿ ಸುಂಡಿ ಈ ರೀತಿ ಸುತ್ತ ಎಣ್ಣೆ ಬಿಟ್ಟಿತ್ತು. ಆ ರೀತಿ ಬಿಟ್ಟಾದ ಮೇಲೇ ನಾವು ಖಾರ ಹಾಕ್ಕೊಳ್ಳೋದ್ರಿಂದ ಸಾರು ಕೂಡ ತುಂಬ ಟೇಸ್ಟಾಗಿರುತ್ತೆ. ಹಾಗೆ ಹಸಿ ಹಸಿ ಸ್ಮೆಲ್ ಅಂತ ಅನಿಸಲ್ಲ. ಚಿಕನ್ ನಾವು ತುಂಬ ರೋಸ್ಟ್ ಮಾಡಿದಷ್ಟು ತುಂಬ ಚೆನ್ನಾಗಿರುತ್ತೆ. ನೀವು ರೋಸ್ಟ್ ಮಾಡಬೇಕಾದ್ರೆ ಆದಷ್ಟು ಮೊಸರು ಹಾಕ್ಕೊಂಡು ರೋಸ್ಟ್ ಮಾಡಿ. ಏನಕ್ಕೆ ಅಂತಂದರೆ ಜಾಸ್ತಿ ರೋಸ್ಟ್ ಮಾಡಿದಾಗ ಚಿಕನ್ನು ಗಟ್ಟಿ ಗಟ್ಟಿ ಅಂತ ಅನ್ನಿಸ್ಬಿಡುತ್ತೆ. ಆದರೆ ಮೊಸರು ಹಾಕ್ಕೊಂಡು ರೋಸ್ಟ್ ಮಾಡಿದಾಗ ಅಷ್ಟು ಗಟ್ಟಿ ಅಂತ ಅನಿಸಲ್ಲ. ಇನ್ನು ಸ್ವಲ್ಪ ಕಾಯಿ ಹಾಕ್ಕೊಂಡು ನುಣ್ಣಗೆ ಈ ರೀತಿ ರುಬ್ಕೊಂಡೆ.
ಈ ಸಾರಂತೂ ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಈಸಿ ಕೂಡ. ತುಂಬ ಮಸಾಲೆಗಳು ಹಾಕ್ಕೊಂಡು ಗ್ಯಾಸ್ಟ್ರಿಕ್ ಬರ್ಸ್ಕೊಂಡು ತುಂಬ ಎದೆ ಉರಿ ಅಂತ ಅನಿಸೋದು, ಮತ್ತು ಈ ನಾನ್ ವೆಜ್ ತಿಂದಾಗ ಹಿಂಸೆ ಅಂತ ಅನ್ಸ್ಕೊಳ್ಳೋದ್ರ ಬದಲು ಈ ರೀತಿ ಸಿಂಪಲ್ಲಾಗೆ ಮಾಡಿಕೊಂಡ್ರೆ ಬೆಟರು. ಈಗ ಕೆಲವರು ಚಕ್ಕೆ, ಲವಂಗ, ಕೊತ್ತಂಬರಿ ಈ ರೀತಿ ಎಲ್ಲನೂ ಹಾಕ್ತಾರೆ. ನನಗಂತೂ ಈ ರೀತಿ ಮಾಡ್ಕೊಂಡು ತಿಂದ್ರೇ ಚೆಂದ, ಒಳ್ಳೆ ನಾಟಿ ಕೋಳಿ ಸಾರು ಥರನೇ ಇರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಬೇಕು ಅಂತ ಅಂದರೆ ಈಗ ನಾನು ಕಾಯಿ ಹಾಕ್ತೆ ನೋಡಿ, ನೀವು ಬರೀ ಕಾಯಿನ ಹಿಂಡ್ಕೊಂಡು ಕಾಯಿ ಹಾಲು ಕೂಡ ಹಾಕ್ಕೊಬೋದು. ನಾನು ನಾಟಿ ಕೋಳಿ ಸಾರಿಗೆ ಅದೇ ರೀತಿ ಮಾಡೋದು, ಬರೀ ಕಾಯಿ ಹಾಲು ಮಾತ್ರ ಹಾಕ್ಕೊತೀನಿ. ನೆಕ್ಸ್ಟ್ ವ್ಲಾಗ್ಗಳಲ್ಲಿ ನಾನು ನಾಟಿ ಕೋಳಿ ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಕಂಪ್ಲೀಟಾಗಿ ಚಿಕನ್ ಬಿರಿಯಾನಿಗೆ ನೀಟಾಗಿ ಬೆಂದಿತ್ತು, ಹಾಗೆ ಉಪ್ಪು ಖಾರ ಅಂತೂ ನಿಜವಾಗ್ಲೂ ಕರೆಕ್ಟಾಗಿ ಹಿಡ್ದಿತ್ತು. ಇನ್ನಿಲ್ಲಿ ನಾನು 2.5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಹಸ್ಬೆಂಡ್ ಇದ್ದಿದ್ರೆ ಒಂದು ಅರ್ಧ ಗ್ಲಾಸ್ ಎಕ್ಸ್ಟ್ರಾ ಅಕ್ಕಿ ತೊಗೊತಿದ್ದೆ. ಅವ್ರು ಡ್ಯೂಟಿಗೆ ಹೋಗಿರೋ ಕಾರಣ ನಾನು 2.5 ಗ್ಲಾಸ್ ಸಾಕು. ಇನ್ನು ಮಕ್ಕಳು ಸಂಜೆ ಬಂದರೆ ಅವರು ಕೂಡ ಇದನ್ನೇ ತಿಂತಾರೆ, ಅವ್ರಿಗೆ ತುಂಬ ಇಷ್ಟ ಆಗುತ್ತೆ ಅಂತ 2.5 ಗ್ಲಾಸ್ ತೊಗೊಂಡಿದ್ದೀನಿ. 2.5 ಗ್ಲಾಸ್ಗೆ ನಾನಿಲ್ಲಿ 4.5 ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಅಳತೆಯಾಗೆ ಈ ರೀತಿ ಹಾಕ್ಕೊತಾ ಇದ್ದೀನಿ, ಉದುರುದ್ರುಗಾಗುತ್ತೆ. ನೀವು ಕಣ್ಣಳತೆಯಲ್ಲಿ ಬೇಕು ಅಂದರೆ ಕಣ್ಣಳತೆಯಲ್ಲೂ ಹಾಕ್ಕೊಬೋದು. ಈ ರೀತಿ ನೀಟಾಗಿ ಒಂದು ಕುದಿ ಬಂದಾದಮೇಲೆ ನಾನಿಲ್ಲಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಮೊದಲೇ ನಾನು ಚಿಕನ್ಗೆ ಹಾಕ್ಕೊಂಡು ಮ್ಯಾರಿನೇಟ್ ಮಾಡಿದ್ದೆ, ಅದರಿಂದ ನೋಡಿ ಹಾಕ್ಕೊತೀನಿ. ಚಿಕನ್ ಸಾಂಬಾರಿಗೂ ಕೂಡ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಾಯಿತು. ಇನ್ನು ಇಲ್ಲಿ ಬಿರಿಯಾನಿ ಕೂಡ ಕರೆಕ್ಟಾಗಿ ಆಗಿದೆ. ಈ ರೀತಿ ನಮಗೆ ಅದ ಕರೆಕ್ಟಾಗಿ ಸಿಕ್ತು ಅಂತ ಅಂದರೆ ಬಿರಿಯಾನಿ ತುಂಬ ಚೆನ್ನಾಗಾಗಿದೆ ಅಂತ ಅರ್ಥ. ಮೇಲ್ಗಡೆ ಎಣ್ಣೆ ತೇಲ್ತಾ ಇದೆ, ಘಮ ಘಮ ಅಂತ ಇದೆ ಅಂತ ಅಂದರೆ. ಇನ್ನಿಲ್ಲಿ ಬಿರಿಯಾನಿ ಮತ್ತು ಸಾಂಬಾರು ಎರಡೂ ಕೂಡ ಕೂಗಕ್ಕೆ ಇಟ್ಬಿಟ್ಟು ನಾನಿಲ್ಲಿ ಕಬಾಬ್ ಕಲ್ಸ್ಕೊಂಬಿಡೋಣ ಅಂತ ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮನೇಲೇ ಮಾಡಿಟ್ಕೊಂಡಿರೋ ಅಂತ ಚಿಕನ್ ಕಬಾಬ್ ಪೌಡರ್ ಹಾಕ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಮನೇಲೇ ಮಾಡಿಟ್ಕೊಂಡಿರೋದು. ಮತ್ತು ನಾನು ಯಾವುದೇ ರೀತಿ ಕಲರಿಂಗ್ ಬಳಸಿಲ್ಲ, ಏನಕ್ಕೆ ಅಂದರೆ ನೀವು ಮಿಕ್ಸ್ ಮಾಡಬೇಕಾದ್ರೇ ನೋಡ್ಬೋದು ಅಷ್ಟು ಕಲರಿಂಗ್ ಏನೂ ಬರಲ್ಲ. ತುಂಬ ಹೆಲ್ತ್ಗೂ ಕೂಡ ಒಳ್ಳೆಯದು. ಹೊರಗಡೆ ತಂದು ನಾವು ತಿನ್ನೋದಕ್ಕಿಂತ ಈ ರೀತಿ ಮನೇಲೇ ಮಾಡ್ಕೊಳ್ಳೋ ಅಂಥ ಕಬಾಬ್ ಪೌಡರ್ಗಳು ತುಂಬ ಒಳ್ಳೆಯದು. ನೋಡಿ, ಯಾವುದೇ ರೀತಿ ಕಲರ್ ಬಂದಿಲ್ಲ. ಈಗ ನಾನು ಅದನ್ನು ಫ್ರೀಝರಲ್ಲಿ ಇಟ್ಬಿಡ್ತೀನಿ ಒಂದು ಹಾಫ್ ಆನ್ ಅವರ್. ಇನ್ನು ಬಿರಿಯಾನಿ ಮಾಡಿದ್ಮೇಲೆ ಮೊಸರು ಬಜ್ಜಿ ಇರಲೇಬೇಕು. ಸಣ್ಣದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಉದ್ದುದ್ದಕ್ಕೆ 2 ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಸಣ್ಣದಾಗಿ ನಾಟಿ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಜಾಮ್ ಟೊಮೆಟೊ. ನೀವು ಈ ರೀತಿ ಮೊಸರು ಬಜ್ಜಿಗೆ ಜಾಮ್ ಟೊಮೆಟೊ ಹಾಕ್ಕೊಂಡ್ರೆ ನಿಜವಾಗ್ಲೂ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಕಾಂಬಿನೇಷನ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಏನೇ ಮಾಡಿಕೊಂಡ್ರು ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ನನಗಂತೂ ತರಕಾರಿ ಕಟ್ ಮಾಡೋದಂತೂ ತುಂಬ ಇಷ್ಟ. ಸಣ್ಣದಾಗೆ ಕಟ್ ಮಾಡ್ತೀನಿ, ಇನ್ನೂ ಸಣ್ಣದಾಗಿ ಕಟ್ ಮಾಡೋಕ್ಕೆ ಇನ್ನೂ ತುಂಬ ಇಷ್ಟ. ಇಲ್ಲೊಂದು 1/4 ಲೀಟ್ರು ಮೊಸರು ಹಾಕ್ಕೊತಾ ಇದ್ದೀನಿ. ಮತ್ತು ಏನಕ್ಕೆ ಅಂದರೆ ಮಾವನವರು ನಾನು ಇಬ್ಬರೇ ಇರೋದ್ರಿಂದ ನಮಗೆ ಸಾಕು ಅಂತ. ಮೊಸರು ಬಜ್ಜಿಗೆ ರುಚಿ ಕಮ್ಮಿ ಇದ್ದಷ್ಟು ಒಳ್ಳೆಯದು. ಅದರಿಂದ ನಾನು ಅರ್ಧ ಸ್ಪೂನ್ ರುಚಿ ಹಾಕ್ಕೊಂಡೆ. ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊತೀನಿ. ಇನ್ನು ಬಾಕಿದ ಕೆಲಸ ಏನೇನಿದೆ ಅದನ್ನೆಲ್ಲನೂ ಅಲ್ಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ.
ಆಗ ನಮಗೇನು ರಿಸ್ಕ್ ಅಂತ ಅನಿಸಲ್ಲ. ಇನ್ನೇನೇನು ಗಲೀಜಾಗಿತ್ತು ಕಟ್ ಮಾಡಿದ್ದಿದ್ದು ಎಲ್ಲನೂ ಸ್ಲ್ಯಾಬ್ ಎಲ್ಲನೂ ನೀಟಾಗಿ ಅಲ್ಲಲ್ಲೇ ಒರೆಸ್ಕೊಂಬಿಟ್ಟೆ. ಅದಾದಮೇಲೆ ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆನೂ ಕೂಡ ತೊಳ್ಕೊಂಡು ಗ್ಯಾಸ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟೆ. ನಂಗೆ ಯೂಶ್ವಲಿ ಬಿರಿಯಾನಿ ಇದ್ದಾಗ ನಂಗೆ ಯಾವಾಗಲೂ ಬಾಯ್ಲ್ಡ್ ಎಗ್ ಬೇಕು ಅಂತ ತುಂಬ ಅನಿಸುತ್ತೆ. ಆದರೆ ಇವತ್ತು ಆಫ್ ಬಾಯ್ಲ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾಟಿ ಮೊಟ್ಟೆಲಿ ಆಫ್ ಬಾಯ್ಲ್ನ ಮಾಡ್ಕೊತಾ ಇದ್ದೆ. ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನು ಪಾಪುನೂ ಕೂಡ ಎದ್ದು ಬಂದ. ಅವನು ಕೂಡ ನಾನು ಅಡುಗೆ ಮಾಡ್ತಾಯಿದ್ರೆ ಓಡಾಡ್ತಾ ಓಡಾಡ್ತಾ ಇದು ಮಾಡ್ತಿದ್ದ. ಬಟ್ ಅವನದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಒಬ್ಬಳೇ ಮಾಡ್ತಿರೋದ್ರಿಂದ. ಈಗ ಸಾಂಬಾರನ್ನೆಲ್ಲ ಬೇರೆ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನನಗೆ ಅದೇನೋ ಗೊತ್ತಿಲ್ಲ, ಮಾಡಿದ ಪಾತ್ರೆಯಲ್ಲೇ ಸಾಂಬಾರನ್ನ ಇಡೋಕ್ಕೆ ಇಷ್ಟ ಆಗಲ್ಲ. ಈ ರೀತಿ ಒಂದು ಬೇರೆ ಪಾತ್ರೆಗೆ ಹಾಕಿಟ್ಟು ಆಮೇಲೆ ಅದನ್ನೆಲ್ಲ ತೊಳೆದಿಟ್ಬಿಟ್ರೆ ಸರಿ ಅಂತ ಅನಿಸುತ್ತೆ. ಇಲ್ಲ ಅಂತಂದರೆ ಸಂಜೆವರೆಗೂ ಅದೇ ಪಾತ್ರೆಯಲ್ಲಿ ನಿಜವಾಗ್ಲೂ ಇಡೋಕ್ಕೆ ಇಷ್ಟ ಆಗಲ್ಲ. ಇನ್ನು ಸಾಂಬಾರು ಕೂಡ ಬೇರೆ ಪಾತ್ರೆಗೆ ಎತ್ತಿಟ್ಟು ಗ್ಯಾಸೆಲ್ಲ ನೀಟಾಗಿ ಒರೆಸ್ಕೊಂಬಿಡೋಣ ಅಂತ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ನನಗೊಬ್ಬರು ಸಬ್ಸ್ಕ್ರೈಬರ್ ಕೇಳಿದರು, ನಿಮ್ಮದು ಒಲೆ ತುಂಬ ಚೆನ್ನಾಗಿದೆ ಗ್ಯಾಸ್ ಸ್ಟವ್, ನಂಗೆ ಅದರದ್ದು ರಿವ್ಯೂ ಕೊಡಿ ಪ್ಲೀಸ್, ತುಂಬ ಇಷ್ಟ ಆಯಿತು. ನನಗೆ 4 ಒಲೆ ತೊಗೊಳಕ್ಕೆ ಭಯ ಆಗುತ್ತೆ, ಕೆಲವು ಸಲ ಸಿಡಿಯುತ್ತೆ ಅಂತ ಹೇಳ್ತಾ ಇದ್ದಾರೆ, ಏನು ಎತ್ತ ಅಂತ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಅಂತ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಮಾಡ್ತೀನಿ. ಅದರದ್ದೇ ಆದಂಥ ಒಂದು ಶಾರ್ಟ್ ವೀಡಿಯೋ ಆದರೂ ಮಾಡ್ತೀನಿ, ಇಲ್ಲ ಲಾಂಗ್ ವೀಡಿಯೋದಲ್ಲೇ ಹಾಕಿರ್ತೀನಿ, ಮಿಸ್ ಮಾಡದೆ ನೋಡಿ. ಈಗ ನಾನು ಮೊಟ್ಟೆನೂ ಕೂಡ ಆಮ್ಲೆಟ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ಈ ಈರುಳ್ಳಿ ಕೊತ್ತಂಬರಿ ಇದನ್ನೆಲ್ಲ ಹಾಕಿ ಮಾಡೋದಕ್ಕಿಂತ ಈ ರೀತಿ ಮಾಡ್ಕೊಳ್ಳೋದು ನನಗೆ ಇಷ್ಟ ಆಗುತ್ತೆ. ಇನ್ನು ಮಾವನವ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅವ್ರಿಗೂ ಕೂಡ ಮಾಡಿದೆ. ಇನ್ನು ನಮ್ಮ ಮಾವನವ್ರು ಇನ್ನೂ ಬಂದಿಲ್ಲ ಗದ್ದೆಯಿಂದ. ಅವ್ರು ಬಂದಿದ್ದ ಕೂಡಲೇ ಇಬ್ಬರು ಕೂಡ ಒಟ್ಟಿಗೆ ಊಟ ಮಾಡ್ತೀವಿ. ಅವ್ರಿಗೆ ಊಟ ಹಾಕೊಟ್ಟ ಮೇಲೆ ನಂದು ಊಟ ಆಗುತ್ತೆ. ಪಾಪುಗೂ ಕೂಡ ತಿನ್ನಿಸ್ಬಿಡೋಣ ಅಷ್ಟರಲ್ಲಿ ಅಂತ ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ಮುಗಿಸ್ಬಿಟ್ಟೆ. 9 ಗಂಟೆಗೆ ಅಡುಗೆ ಸ್ಟಾರ್ಟ್ ಮಾಡಿದ್ದಕ್ಕೆ 10 ಗಂಟೆ ಅಷ್ಟರಲ್ಲೆಲ್ಲ ನಾನು ಅಡುಗೆ ಮುಗಿಸ್ದೆ. ನೀವು ನಂಬಲ್ಲ, ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಬೇಕಾದರೆ ಟೈಮಿಂಗ್ಸ್ನ ತೋರಿಸ್ಕೊಳ್ತಾ ಅಡುಗೆ ಮಾಡ್ತೀನಿ. ಈಗ ಅಪ್ಪಾಜಿನೂ ಕೂಡ ಬಂದರು, ಮಾವನವ್ರಿಗೆ ಹಾಕೊಟ್ಬಿಡೋಣ. ಅಂದರೆ ನಾನು ಅವ್ರನ್ನ ಕರೆಯೋದು ಅಪ್ಪಾಜಿ ಅಂತ. ಎಲ್ಲರಿಗೂ ಅಪ್ಪಾಜಿ ಅಂತ ಅಂದರೆ ಅಪ್ಪ ಅಂತ ಅಂದ್ಕೊಂಡ್ಬಿಡ್ತೀರಾ ಅಂತ ನಾನು ಮಾವನವರು ಅಂತ ಹೇಳ್ತೀನಿ. ಇನ್ನಿಲ್ಲಿ ಬಿರಿಯಾನಿ ಕೂಡ ರೆಡಿಯಾಗಿತ್ತು. ಮೊಸರು ಬಜ್ಜಿ ಕೂಡ ಹಾಕಿ ಅವ್ರಿಗೂ ಕೂಡ ಬಿಸಿ ಬಿಸಿ ನೀರು ಕೊಟ್ಟು ಊಟ ಹಾಕ್ಕೊಟ್ಟೆ. ಊಟ ಅಂತೂ ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿತ್ತು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೀಗೆ ಸಪೋರ್ಟ್ ಮಾಡಿ. Thank you.